ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ಕನ್ಯಾಕುಮಾರಿಯ ದೇವಿ. ಸದಾ ನನ್ನೊಂದಿಗಿದ್ದು ನನ್ನ ಜೀವನವನ್ನು ಮಾರ್ಗದರ್ಶಿಸುತ್ತಿರುವ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಅವರ ದೈವಾನುಗ್ರಹವಿಲ್ಲದಿದ್ದರೆ ಇಂದು ನಾನು ಇಲ್ಲಿ ಇರುತ್ತಿರಲಿಲ್ಲ. ನನ್ನ ಸಂಪೂರ್ಣ ಜೀವನವೇ ಅವರ ಆಶೀರ್ವಾದ. ಒಂದು ದಿನ ಹೋಮಕ್ಕೆ ಹಣವನ್ನು ಅರ್ಪಿಸಿದ ನಂತರ ನಾನು ನನ್ನ ಸಹೋದರಿಯ ಮನೆಗೆ ಭೇಟಿ ನೀಡಲು ಯೋಜಿಸಿದೆ. ನಾನು ಸಂತೋಷವಾಗಿದ್ದರೂ ಇದ್ದಕ್ಕಿದ್ದಂತೆ ಏನೋ ಸರಿಯಿಲ್ಲ ಎಂಬಂತೆ ವಿಚಿತ್ರವಾದ ಆತಂಕವನ್ನು ಅನುಭವಿಸಿದೆ. ತಕ್ಷಣವೇ ಶ್ರೀಮೂರ್ತಿಯ ಎದುರು ನಿಂತು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ದಯವಿಟ್ಟು ಸದಾಕಾಲ ನನ್ನೊಂದಿಗೆ ಇರಿ ಮತ್ತು ನನ್ನನ್ನು ರಕ್ಷಿಸಿ. ನೀವಿಲ್ಲದೆ ನನ್ನ ಜೀವನಕ್ಕೆ ಅರ್ಥವಿಲ್ಲ. ಏನಾದರೂ ಆಗಲಿ, ದಯವಿಟ್ಟು ನನ್ನನ್ನು ಕಾಪಾಡಿ. ಆ ದಿನ ನನಗೆ ಬಸ್ ಅಥವಾ ಆಟೋ ಯಾವುದೂ ಸಿಗದೆ ನಾನು ನಡೆದುಕೊಂಡು ಹೋಗಲು ತೀರ್ಮಾನಿಸಿದೆ. ನಡೆದು ಹೋಗುತ್ತಿರುವಾಗಲೇ ದೊಡ್ಡ ಮರದ ಕೊಂಬೆಯೊಂದು ಇದ್ದಕ್ಕಿದ್ದಂತೆ ನನ್ನ ತಲೆಯ ಮೇಲೆ ಬಿದ್ದು ನಾನು ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದೆ. ಆ ಕ್ಷಣದಲ್ಲಿ ಶ್ರೀ ಭಗವಾನರು ನನಗೆ ಒಂದು ದೈವಿಕ ದರ್ಶನ ನೀಡಿದರು. ನಾನು ಈಗ ಜೀವಂತವಾಗಿಲ್ಲ ಎಂಬಂತೆ ಅಳುವ ಜನರಿಂದ ಸುತ್ತುವರೆದಿರುವುದನ್ನು ನಾನು ನೋಡಿದೆ. ಆ ಸ್ಥಿತಿಯಲ್ಲಿಯೇ ಶ್ರೀ ಅಮ್ಮ ಭಗವಾನ್, ನಾನು ಸತ್ತರೆ ನನ್ನ ಕುಟುಂಬ ನಾಶವಾಗುವುದು, ದಯವಿಟ್ಟು ನನ್ನನ್ನು ಉಳಿಸಿ ಎಂದು ಆಳವಾದ ಪ್ರಾರ್ಥನೆಯನ್ನು ಮಾಡಿದೆ. ಇದ್ದಕ್ಕಿದ್ದಂತೆ ಶ್ರೀ ಅಮ್ಮ ಮತ್ತು ಭಗವಾನರು ಪರಂಜ್ಯೋತಿಯ ರೂಪದಲ್ಲಿ ಕಾಣಿಸಿಕೊಂಡು ನನ್ನನ್ನು ಸಂಪೂರ್ಣವಾಗಿ ಆವರಿಸಿದರು. ಅವರ ದಿವ್ಯ ಉಪಸ್ಥಿತಿ ಮತ್ತು ರಕ್ಷಣೆಯನ್ನು ಸ್ಪಷ್ಟವಾಗಿ ಅನುಭವಿಸಿದೆ. ನನಗೆ ಪ್ರಜ್ಞೆ ಬಂದಾಗ ರಕ್ತವಿರಲಿಲ್ಲ, ಗಾಯವಿರಲಿಲ್ಲ, ಸ್ವಲ್ಪ ಆಯಾಸ ಮಾತ್ರ ಇದ್ದದ್ದು ಕಂಡು ನನಗೆ ಆಶ್ಚರ್ಯವಾಯಿತು. ಸುತ್ತಲಿದ್ದ ಜನರು ದೊಡ್ಡ ಕೊಂಬೆ ನನ್ನ ತಲೆಯ ಮೇಲೆ ಬಿತ್ತೆಂದು ಹೇಳಿದರು. ಆದರೆ ನಾನು ಸುರಕ್ಷಿತವಾಗಿದ್ದೆ. ಅದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹ ಎಂದು ನನಗೆ ತಿಳಿದಿತ್ತು. ಅವರ ರಕ್ಷಾಕವಚವು ನನ್ನನ್ನು ಒಂದು ದೊಡ್ಡ ದುರಂತದಿಂದ ಕಾಪಾಡಿತ್ತು. ಮನೆಗೆ ಬಂದ ನಂತರ ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ಹೃದಯದ ಹತ್ತಿರ ಹಿಡಿದುಕೊಂಡು ಕಣ್ಣೀರಿನಿಂದ ಕೃತಜ್ಞತೆಯನ್ನು ಸಲ್ಲಿಸಿದೆ. ನಂತರ ವೈದ್ಯರು ನನ್ನನ್ನು ಪರೀಕ್ಷಿಸಿ ನಾನು ಬದುಕಿರುವುದು ಮತ್ತು ನಡೆಯುತ್ತಿರುವುದು ಒಂದು ಪವಾಡ ಎಂದು ಹೇಳಿದರು. ಹೌದು, ಇದು ಸಂಪೂರ್ಣವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಾನುಗ್ರಹ. ಅವರು ಸಾವಿನ ಅಂಚಿನಿಂದ ನನ್ನನ್ನು ಮತ್ತೆ ಜೀವಂತಗೊಳಿಸಿದರು.
ಈ ದೇಹ, ಈ ಉಸಿರು, ಈ ಅಸ್ತಿತ್ವ ಎಲ್ಲವೂ ಇಂದಿನಿಂದ ಕೇವಲ ಅವರಿಗೆ ಸೇರಿದ್ದು. ಇಂದು ನಾನು ಅವರ ದೈವಿಕ ಧ್ಯೇಯವನ್ನು ಪೂರೈಸಲು ಮಾತ್ರ ಬದುಕುತ್ತೇನೆ. ನನ್ನ ಕೃತಜ್ಞತೆಯನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತ ಕೋಟಿ ನಮಸ್ಕಾರಗಳು ಮತ್ತು ಪ್ರಣಾಮಗಳು. ನನ್ನ ಜೀವನ, ಪ್ರೀತಿ, ಉಸಿರು ಎಲ್ಲವೂ ನಿಮಗಷ್ಟೇ ಸಮರ್ಪಿತ. ನಿಮ್ಮನ್ನು ಅನಂತವಾಗಿ ಪ್ರೀತಿಸುತ್ತೇನೆ.